ನವರಾತ್ರಿಯ ಐದನೇ ದಿನದಲ್ಲಿ ಆರಾಧಿಸಲ್ಪಡುವ ಅವತಾರವೇ ಸ್ಕಂದಮಾತೆ. ಸ್ಕಂದ ಅಂದರೆ ದೇವಿ ಪಾರ್ವತಿಯ ಪುತ್ರ ಕಾರ್ತಿಕೇಯ ಅಥವಾ ಸ್ಕಂದ ಹಾಗೂ ಮಾತೆ ಅಂದರೆ ತಾಯಿ. ಆದ್ದರಿಂದ ಅವಳನ್ನು ಸ್ಕಂದಮಾತೆ ಎಂದು ಕರೆಯುತ್ತಾರೆ. ಪುರಾಣ ಪ್ರಕಾರ ಮಹಿಷಾಸುರನಂತಹ ಅಸುರರ ವಿರುದ್ಧ ದೇವತೆಗಳು ಯುದ್ಧಕ್ಕೆ ಮುಂದಾದಾಗ ಶಿವ ಪಾರ್ವತಿಯ ಪುತ್ರನಾದ ಸ್ಕಂದನೇ ದೇವಸೈನ್ಯದ ಸೇನಾನಾಯಕರಾದರು. ಸ್ಕಂದಮಾತೆ ತನ್ನ ಮಗನನ್ನು ದೇವತೆಗಳ ರಕ್ಷಣೆಗೆ ಕಳುಹಿಸಿದ ತಾಯಿಯಾಗಿ ಪ್ರಸಿದ್ಧಳಾದಳು. ಸ್ಕಂದಮಾತೆಯು ಶಾಂತ ಹಾಗೂ ಮಮತಾಮಯಿ ರೂಪದಲ್ಲಿರುತ್ತಾಳೆ. ಅವಳು ಐದು ಕೈಗಳನ್ನು ಹೊಂದಿದ್ದು ನಾಲ್ಕರಲ್ಲಿ ಕಮಲಗಳನ್ನು ಹಿಡಿದಿರುವಳು, ಒಂದರಲ್ಲಿ ಸ್ಕಂದನನ್ನು ಮುದ್ದಾಗಿ ಹಿಡಿದಿರುವಳು. ಅವಳು ಸಿಂಹವನ್ನು ವಾಹನವಾಗಿ ಹೊಂದಿರುವಳು. ಕಮಲಾಸನದಲ್ಲಿ ಕುಳಿತಿರುವುದರಿಂದ ಪದ್ಮಾಸನ ದೇವಿ ಎಂದು ಕರೆಯಲಾಗುತ್ತಾಳೆ. ಸ್ಕಂದಮಾತೆಯ ಆರಾಧನೆ ಮಾಡುವವರು ಜ್ಞಾನ, ಸಮಾಧಾನ ಮತ್ತು ಆತ್ಮಶುದ್ಧಿಯನ್ನು ಪಡೆಯುತ್ತಾರೆ. ತಾಯಿತನದ ಮಮತೆ, ಕರುಣೆ ಹಾಗೂ ನಿಸ್ವಾರ್ಥ ಸೇವೆಯನ್ನು ಜೀವನದಲ್ಲಿ ಬೆಳೆಸಿಕೊಳ್ಳುತ್ತಾರೆ. ಅವಳ ಕೃಪೆಯಿಂದ ಭಕ್ತರು ಕಷ್ಟಗಳಿಂದ ಮುಕ್ತರಾಗುತ್ತಾರೆ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆ ಹೊಂದುತ್ತಾರೆ. ಐದನೆಯ ದಿನದ ಬಣ್ಣ ಹಸಿರು. ನವರಾತ್ರಿಯ ಆರನೇ ದಿನ ಆರಾಧಿಸಲ್ಪಡುವ ಅವತಾರವೇ ಕಾತ್ಯಾಯಿನಿ. ಅವರು ದುರ್ಗಾದೇವಿಯ ಧೈರ್ಯ, ಶೌರ್ಯ ಮತ್ತು ಕ್ರೌರ್ಯ ರೂಪದ ಸಂಕೇತ. ಪುರಾಣದ ಪ್ರಕಾರ ಮಹಿಷಾಸುರನ ಅಹಂಕಾರ ಮತ್ತು ದೌರ್ಜನ್ಯದಿಂದ ದೇವತೆಗಳು ತೀವ್ರ ಸಂಕಟಕ್ಕೆ ಸಿಲುಕಿದರು. ಆಗ ಬ್ರಹ್ಮ, ವಿಷ್ಣು, ಮಹೇಶ್ವರರು ತಮ್ಮ ತೇಜಸ್ಸಿನಿಂದ ಕಾತ್ಯಾಯಿನಿ ದೇವಿಯನ್ನು ಸೃಷ್ಟಿಸಿದರು. ಋಷಿ ಕಾತ್ಯಾಯನನ ಆಶ್ರಮದಲ್ಲಿ ಜನಿಸಿದ ಕಾರಣ ಅವಳಿಗೆ ಕಾತ್ಯಾಯಿನಿ ಎಂಬ ಹೆಸರು ಬಂತು. ಕಾತ್ಯಾಯಿನಿ ದೇವಿಯು ಚತುರಭುಜಳಾಗಿದ್ದು ಒಂದು ಕೈಯಲ್ಲಿ ಕಮಲ, ಇನ್ನೊಂದು ಕೈಯಲ್ಲಿ ಖಡ್ಗ, ಇನ್ನೊಂದರಲ್ಲಿ ವರಮುದ್ರೆ ಹಾಗೂ ನಾಲ್ಕನೆಯಲ್ಲಿ ಅಭಯಮುದ್ರೆಯನ್ನು ಹಿಡಿದಿರುವಳು. ಅವಳು ಸಿಂಹವನ್ನು ವಾಹನವಾಗಿ ಹೊಂದಿರುವಳು. ಕಥೆಯ ಪ್ರಕಾರ ಮಹಿಷಾಸುರನನ್ನು ಸಂಹರಿಸಿದ ಶಕ್ತಿಯೇ ಕಾತ್ಯಾಯಿನಿ. ಆದ್ದರಿಂದ ಅವಳನ್ನು ಮಹಿಷಾಸುರಮರ್ದಿನಿ ಎಂದು ಕರೆಯುತ್ತಾರೆ. ಅವಳ ಆರಾಧನೆಯಿಂದ ದುಷ್ಟನಾಶ, ಧರ್ಮದ ಜಯ ಹಾಗೂ ಧೈರ್ಯ ಸಾಧನೆ ಆಗುತ್ತದೆ. ಭಕ್ತರು ಕಾತ್ಯಾಯಿನಿ ದೇವಿಯನ್ನು ಪೂಜಿಸಿದರೆ ಕಷ್ಟ ಅಡೆತಡೆಗಳು ನಿವಾರಣೆಯಾಗುತ್ತವೆ. ಮಂಗಳ ಕಾರ್ಯಗಳಲ್ಲಿ ಅಡ್ಡಿ ಬಂದಿದ್ದರೆ ಅವಳ ಅನುಗ್ರಹದಿಂದ ಅವು ಯಶಸ್ವಿಯಾಗುತ್ತವೆ ಎಂಬ ನಂಬಿಕೆಯಿದೆ. ವಿಶೇಷವಾಗಿ ಯುವತಿಯರು, ಕನ್ಯೆಯರು ಉತ್ತಮ ವರನಿಗಾಗಿ ಕಾತ್ಯಾಯಿನಿ ದೇವಿಯ ವ್ರತವನ್ನು ಆಚರಿಸುತ್ತಾರೆ. ಆರನೆಯ ದಿನದ ಬಣ್ಣ ಬೂದು.